ವಿಶ್ವವಿದ್ಯಾಲಯದ ವತಿಯಿಂದ ಜನವರಿ 22ರ ಬೆಳಗ್ಗೆ 10:30ಕ್ಕೆ ಶಂಕರಘಟ್ಟದ ಜ್ಞಾನ ಸಹ್ಯಾದ್ರಿ ಕ್ಯಾಂಪಸ್ನ ಬಸವ ಸಭಾಭವನದಲ್ಲಿ ಕುವೆಂಪು ವಿಶ್ವವಿದ್ಯಾಲಯದ 34ನೇ ವಾರ್ಷಿಕ ಘಟಿಕೋತ್ಸವ ಏರ್ಪಡಿಸಲಾಗಿದೆ ಎಂದು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಶರತ್ ಅನಂತಮೂರ್ತಿ ಮಾಹಿತಿ ನೀಡಿದರು. ರಾಜ್ಯಪಾಲರು, ಕರ್ನಾಟಕ ಹಾಗೂ ವಿಶ್ವವಿದ್ಯಾಲಯದ ಕುಲಪತಿಗಳಾದ ತಾವರ್ಚಂದ್ ಗೆಹ್ಲೋಟ್ ಅಗ್ರಾಸನ ವಹಿಸಲಿದ್ದಾರೆ. ಉನ್ನತ ಶಿಕ್ಷಣ ಸಚಿವ ಹಾಗೂ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿಗಳಾದಂತಹ ಡಾಕ್ಟರ್ MC Sudhakar ರವರ ಉಪಸ್ಥಿತಿ ಇದ್ದು, ಮುಖ್ಯ ಅತಿಥಿಗಳಾಗಿ ಹೈದರಾಬಾದ್ ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿ ಪ್ರೊಫೆಸರ್ ರಾಮ್ ರಾಮಸ್ವಾಮಿ ಭಾಗವಹಿಸಲಿದ್ದಾರೆ. ವಿಶ್ವವಿದ್ಯಾಲಯದ ಘಟಿಕೋತ್ಸವದ ಕುರಿತು ವಿಶ್ವವಿದ್ಯಾಲಯದ ಕುಲಪತಿ ಮಾಹಿತಿ ನೀಡಿದರು.
ಒದಗಿರಲು ಬಹಳ ಸಂತೋಷ. 34ನೇ ವಾರ್ಷಿಕ ಘಟಿಕೋತ್ಸವ ಇದು. ನಾನು ಬಂದು ಇಲ್ಲಿ ಅಧಿಕಾರ ವಹಿಸ್ಕೊಂಡ ಮೇಲೆ ಮೊದಲನೇ ಕಾನ್ವೊಕೇಶನ್ನು ಹಿಂದೆ ಬುಧವಾರ 22ನೇ ಜನವರಿ 2025 ಅಲ್ಲಿ ಅವತ್ತು ಹಮ್ಮಿಕೊಂಡಿದ್ದೀವಿ. ಇದರ ಕೆಲವು ಡೀಟೇಲ್ಗಳು ಹೀಗೆ. ಗೌರವಾನ್ವಿತ ಶ್ರೀ ತಾವರ್ಚಂದ್ ಗೆಹ್ಲೋಟ್, ಸನ್ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಹಾಗೂ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳು, ಇವರು ಅಗ್ರಸ್ಥಾನದಲ್ಲಿರ್ತಾರೆ. ಡಾಕ್ಟರ್ MC Sudhakar, ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿ, ಇವರು ಘಟಿಕೋತ್ಸವದಲ್ಲಿ ಉಪಸ್ಥಿತರಾಗಿರ್ತಾರೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ರಾಮ್ ರಾಮಸ್ವಾಮಿ, ವಿಶ್ರಾಂತ ಕುಲಪತಿಗಳು, ಹೈದರಾಬಾದ್ ಕೇಂದ್ರೀಯ ವಿಶ್ವವಿದ್ಯಾಲಯ, ಇವರು ಘಟಿಕೋತ್ಸವ ಭಾಷಣ ಮಾಡ್ತಾರೆ. ಅವರು ಫಾರ್ಮರ್ ಭಾರತೀಯ ಅಕಾಡೆಮಿ ವಿಜ್ಞಾನ ಅಕಾಡೆಮಿಯ ಪ್ರೆಸಿಡೆಂಟ್ ಕೂಡ ಆಗಿರ್ತಾರೆ. ಈ ಘಟಿಕೋತ್ಸವದಲ್ಲಿ ಒಟ್ಟು PhD ಪದವಿ ಪಡೆಯಲು 115 ಪುರುಷರು ಹಾಗೂ 89 ಮಹಿಳೆಯರು ಸೇರಿ ಒಟ್ಟು 204 ಅಭ್ಯರ್ಥಿಗಳು ಅರ್ಹರಾಗಿರುತ್ತಾರೆ. ಮತ್ತು ಒಟ್ಟು ಈ ಘಟಿಕೋತ್ಸವದಲ್ಲಿ 6,872 ಪುರುಷರು ಹಾಗೂ 12,013 ಮಹಿಳೆಯರು ಸೇರಿ ಒಟ್ಟು 18,885 ವಿದ್ಯಾರ್ಥಿಗಳು ಪದವಿ ಪಡೆಯಲು ಅರ್ಹರಾಗಿರುತ್ತಾರೆ. ಮೂರನೇದು, ಸದರಿ ಘಟಿಕೋತ್ಸವದಲ್ಲಿ 146 ಸ್ವರ್ಣ ಪದಕಗಳು ಇದ್ದು, ಅವುಗಳನ್ನು 13 ಪುರುಷರು ಹಾಗೂ 71 ಮಹಿಳೆಯರು ಸೇರಿ ಒಟ್ಟು 84 ವಿದ್ಯಾರ್ಥಿಗಳು ಹಂಚಿಕೊಂಡಿರುತ್ತಾರೆ.
ಆಮೇಲೆ 17 ನಗದು ಬಹುಮಾನಗಳು ಇದ್ದು, ಅವುಗಳನ್ನು ಒಂದು ಪುರುಷ ಹಾಗೂ 13 ಮಹಿಳೆಯರು ಸೇರಿ ಒಟ್ಟು 14 ವಿದ್ಯಾರ್ಥಿಗಳು ಹಂಚಿಕೊಂಡಿರುತ್ತಾರೆ. ಇದರ ವಿವರಗಳನ್ನು ಈಗ ನಮ್ಮ ಮೌಲ್ಯಮಾಪನ ರಿಜಿಸ್ಟ್ರಾರ್ ಆದ ಗೋಪಿನಾಥ್ ಅವರು ನಡೆಸ್ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. 34 ವಿವರವಾಗಿ ಹೇಳಬೇಕು ಅಂತಂದ್ರೆ, ವಸಂತ್ ಕುಮಾರ್ MA ಕನ್ನಡದಲ್ಲಿ ಇವರು ಅತಿ ಹೆಚ್ಚು ಸ್ವರ್ಣ ಪದಕ ಪಡೆದಿರ್ತಕ್ಕಂಥವ್ರು. 10 ಸ್ವರ್ಣ ಪದಕ ಹಾಗೂ 1 ನಗದು ಬಹುಮಾನವನ್ನು ಪಡೆದಿರ್ತಾರೆ. ಸಾನಿಯಾ ಫಿರ್ದೋಸ್ ಅವರು MSc ನಲ್ಲಿ ಇವರು 6 ಸ್ವರ್ಣ ಪದಕಗಳನ್ನ ಪಡೆದಿರ್ತಾರೆ. ಹಾಗೆ ರಕ್ಷಿತಾ, ರಕ್ಷಿತ್, ಶುಭಶ್ರೀ, ಹರ್ಷಿತಾ ಇವರು ತಲಾ 5 ಸ್ವರ್ಣ ಪದಕಗಳನ್ನ ಪಡೆದಿದ್ದಾರೆ. ವಂದನಾ ಎ ಶೆಟ್ಟಿ MSc mathematics ಅಲ್ಲಿ ಇವರು 4 ಸ್ವರ್ಣ ಪದಕ ಹಾಗೂ 2 ನಗದು ಬಹುಮಾನವನ್ನ ಪಡೆದಿರ್ತಾರೆ. ಸಂಗೀತ BK, Arpita Dhanurbi ಇವರು MA ಇತಿಹಾಸ, MSc ರಸಾಯನಶಾಸ್ತ್ರ ಹಾಗೂ MSc ಸಸ್ಯಶಾಸ್ತ್ರದಲ್ಲಿ ತಲಾ 4 ಸ್ವರ್ಣ ಪದಕಗಳನ್ನ ಪಡೆದಿರ್ತಾರೆ. ಗುಲ್ನಾಸ್ ಇವರು MA ಉರ್ದುನಲ್ಲಿ 3 ಸ್ವರ್ಣ ಪದಕವನ್ನ ಹಾಗೂ 1 ನಗದು ಬಹುಮಾನವನ್ನ ಪಡೆದಿರ್ತಾರೆ. ಯೋಶಿತಾ, ವನಿತಾ, ಸಿಂಧು KT, Poornaprajna, Ranjita, Dhanya KY, Ashwath B ಇವರು ತಲಾ 3 ಸ್ವರ್ಣ ಪದಕಗಳನ್ನ ಪಡೆದಿದ್ದಾರೆ. ಅಲ್ಲಿಗೆ ಒಟ್ಟಾರೆಯಾಗಿ ನಮ್ಮ 34ನೇ ಘಟಿಕೋತ್ಸವದಲ್ಲಿ ಅರ್ಹರಾದ PhD ನಿಕಾಯವನ್ನು.